ಹಾಯ್, ನಮಸ್ತೆ. ಫ್ಯಾಮಿಲಿ, ಫ್ರೆಂಡ್ಸ್ ಆ್ಯಂಡ್ ಕಪಲ್ ಜೊತೆ ಗೋಕರ್ಣ ಟ್ರಿಪ್ಗೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ? ವೆಲ್, ನಾನು ಇವತ್ತು ಗೋಕರ್ಣದ ಹೃದಯ ಭಾಗದಲ್ಲಿರುವ Govatsa Garden ಹೋಮ್ ಸ್ಟೇ ಬಗ್ಗೆ ರಿವ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ಬಜೆಟ್ ಫ್ರೆಂಡ್ಲಿ ಆಗಿ ನಿಮ್ಮ ಹಾಲಿಡೇಸ್ನ ಎಂಜಾಯ್ ಮಾಡಬಹುದು. Govatsa Garden home stay main ರೋಡಿಂದ ಜಸ್ಟ್ 300 ಮೀಟರ್ನಲ್ಲಿದೆ. ಗೂಗಲ್ ಮ್ಯಾಪಲ್ಲಿ Govatsa Garden ಗೋಕರ್ಣ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಈಸಿಯಾಗಿ ಲೊಕೇಶನ್ ಸಿಗುತ್ತೆ. ಆ್ಯಂಡ್ ವಿಶಾಲವಾದ ಪಾರ್ಕಿಂಗ್ ಇದೆ. ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಜೊತೆ ನೀವು ಗ್ರೂಪಲ್ಲಿ ಏನಾದರೂ ಬಂದಿದ್ರೆ ನಿಮಗೆ ಇಲ್ಲಿ 10 ಬೆಡ್ಸ್ ಇರುವಂತಹ ಒಂದು ಸ್ಪೇಷಿಯಸ್ ರೂಮ್ ಇದೆ. ನೀವು ಇಲ್ಲಿ ನಿಮ್ಮ ಕ್ವಾಲಿಟಿ ಟೈಮ್ನ ಎಂಜಾಯ್ ಮಾಡ್ಬೋದು. ಜೊತೆಗೆ ಕಪಲ್ಸ್ಗೆ cozy shed and rooms with attach bathroom ಹಾಗೂ ಕಿಚನ್ ಕೂಡ ಅವೈಲೇಬಲ್ ಇದೆ. ಇನ್ನ ಟೀ, ಕಾಫಿ, ಬ್ರೇಕ್ಫಾಸ್ಟ್ ಅಲ್ಲದೇನೆ ಸಪ್ರೇಟ್ ಆಗಿ ಕಿಚನ್, ಸೌದಿ ಒಲೆ ಅಂಡ್ ಫೈರ್ ಕ್ಯಾಂಪ್ ಕೂಡ ನೀವು ಮಾಡ್ಬೋದು. ನಿಮಗೆ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕಿದ್ರೆ ಅಥವಾ ಬುಕಿಂಗ್ಗೆ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ: 7019390834. Thanks for watching.